ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಇದು ಬಂದು ಫುಲ್ ಶಾಪಿಂಗ್ ವ್ಲಾಗ್. ಇದು ನನ್ನ ಮಗಳಿಗೆ ಸ್ಕೂಲ್ ಕಳ್ಸೋಕ್ಕೆ ಅದಕ್ಕೆ ಫುಲ್ ಶಾಪಿಂಗ್ ಮಾಡಿರೋದು, ಅವಳಿಗೆ ಏನೇನು ಬೇಕು ಅಂತೆಲ್ಲ.
ವರ್ಷ ತಗೋ 350.
ನೋಡಿ, ನೇರಳೆ ಹಣ್ಣು, ಒಂದು ನೇರಳೆ ಹಣ್ಣು ಕಾಲು ಕೆಜಿಗೆ 400 ರೂಪಾಯಿ ಆಗಿತ್ತು.
ನೀನೇನಕ್ಕಮ್ಮ ನನ್ನ ಹಣ್ಣು ಇದ್ ಮಾಡ್ತಾ ಇರೋದು?
ಅದರಲ್ಲೂ ಎರಡು ಥರ ಇತ್ತು, 150ದಿತ್ತು, 400ದು ಇತ್ತು.
ಸರಿ ಬಾ.
ಯೂಟ್ಯೂಬಲ್ಲಿ
ನಾನೊಂದು 100 ರುಪೀಸ್
ಆಯ್ತು ಬಾ.
ನಾನು ಹಾಕ್ಬೇಕಲ್ಲ ಸ್ಟೇಟಸ್ಗೆ.
ತೊಗೊಂಡೆ, ತುಂಬಾ ಚೆನ್ನಾಗಿರುತ್ತೆ.
ಆಯ್ತಮ್ಮ ತಾಯಿ.
ಇದು ಜಯನಗರ್ 4th ಬ್ಲಾಕ್ಗೆ ನಾವು ಬಂದಿದ್ದಿಲ್ಲಿ ಶಾಪಿಂಗ್ಗೆ ಅಂತ ಅಂದ್ಬಿಟ್ಟು.
ಮಾಮ ಅದು ಡಾಗಿ.
ನಮ್ಮಮ್ಮ ಅಂತ ಮಾಮ ಅಂತ ನಮ್ಮ ಮಾಮ ಮಾಮ ಅಂತ ಕೇಳ್ತಾರೆ.
ಡಾಗಿಗೆ ಡಾಗಿ.
ಅಯ್ಯೋ ಸ್ವಾಮಿ, ಎಷ್ಟಿದೆ ನೋಡು.
ನಾನು ಇದರಲ್ಲಿ ಫುಲ್ ರಾ ವಿಡಿಯೋನೇ ಹಾಕಿದ್ದೀನಿ. ಇದು ಯಾವುದೇ ಥರದ್ದು ಎಡಿಟಿಂಗ್ ಎಲ್ಲ ಎಂಥದ್ದು ಮಾಡಿಲ್ಲ.
ಏ ಚಳಿಗೆಲ್ಲ ಅದು
ಎಷ್ಟು ಆಯಿತು ಅಷ್ಟು ಫುಲ್ ರಾ
ಅದಿದು ಗೊತ್ತು, ಅದೇನದು
ಅದೇನೋ ಶಾಸ್ತ್ರ.
ವಿಡಿಯೋನೇ ಇದೆ ಇದು.
ಮುಸ್ಲಿಮ್ಸ್ ಅದ, ಅದೇನೋ ಶಾಸ್ತ್ರ ಅಲ್ಲ, ಅದೇನೋ ಅಂತಾರೆ ಅದು.
ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೊಡಿ.
ಬಾ ಇಲ್ಲಿ. ಅದೇನೋ ದುವಾ ದುವಾ ಕೊಡು.
ಹಾಯ್ ಫ್ರೆಂಡ್ಸ್, ಅದ್ರಲ್ಲಿ ಹಿಂಗ್ ಹೊಡಿತಾರಲ್ಲ ಮೂರ್ ರೇಟು
ಇಲ್ಲಿ ಇಲ್ಲಿ ಬಟ್ಟೆಗಳು ನೋಡಿ ಇಲ್ಲಿ. ಅದೇ ನಾವು ತಗೊಳ್ಬೇಕು ಅಂತ ಹೋದವಾಗ ನಮ್ಗೊಂದು ಇಷ್ಟ ಆಗಲ್ಲ.
ಅಲ್ವಾ?
ಅದೇ ನಾವು ಬೇರೆ ತಗೊಳಕ್ ಬಂದಾಗ ನಮ್ಗೆ ಬಟ್ಟೆಗಳು ಇಷ್ಟ ಆಗುತ್ತೆ. ಹ್ಞೂ ಬಾ.
ನಮ್ಮ ರಘು ತಂಗಿ ಬಂದಿದ್ಲು.
ಅಬ್ಬಾ ಭಯ್ಯ ಸ್ಕೂಲ್ ಬ್ಯಾಗ್ ಹೇಕ್ಯಾ?
ಯಾವ್ದಾದ್ರು ಓಕೆ. ನಾನು ಇಷ್ಟೊತ್ತು ಬಟನ್ ಕ್ಲಿಕ್ ಮಾಡಿದ್ರೇನೆ ಇಟ್ಕೊಂಡಿದೀನಿ,
ನಿನ್ನ ಮಕ ನಿಂದು.
ಇವಾಗ ಕ್ಲಿಕ್ ಮಾಡಿದೆ
ನಿಮ್ಮನ್ನೆಲ್ಲ ತಗೊಂಡ್ ಹೋಗ್ಬಿಟ್ರೆ ನಮ್ ತಂಗಿನೂ ಹಂಗೆ.
ಅಷ್ಟೇ. ಲಡ್ಡು ಹಿಡಿಯೋಣ. ನಾನು ಏನಪ್ಪ ಇದು ಅನ್ಕೊಂಡಿದ್ದೆ ಮತ್ತೆ.
ಇದೇನ್ ಪ್ರೈಸ್ ಇದೆ?
1100 ಇದೆ. ಡಿಸ್ಕೌಂಟ್ ಮಾಡ್ತೀನಿ ನೋಡಿ. ಬೇರೆ ಬೇರೆ ಪ್ರೈಸಸ್ ಇರುತ್ತೆ, ಕಮ್ಮಿ ಕೊಡ್ತೀನಿ.
ಇದ್ರಲ್ಲಿ ಕಲರ್ಸ್ ಇದೆಯಾ?
ಕಲರ್ ಸೇಮ್ ಅಲ್ಲಿ ಇರಲ್ಲ ಮೇಡಮ್, ಸಿಮಿಲರ್ ಬರುತ್ತೆ.
ನಾನು ಇದು ಚೆನ್ನಾಗಿದೆ ಇರು.
ಈ ಥರದ ಇದೆ ನಾರ್ಮಲ್ ವಿದೌಟ್
ಇದು
ವಾಟರ್.
ವಾಟರ್ ಪ್ರೂಫ್ ಇಲ್ಲ. ಇದೆಲ್ಲ ವಾಟರ್ ಪ್ರೂಫಾ?
ಇದೆಲ್ಲ ವಾಟರ್ ಪ್ರೂಫ್ ಇದೆ, ಮಿಷಿನಲ್ಲಿ ವಾಶ್ ಮಾಡ್ಬೋದು. ಕ್ವಾಲಿಟಿ ಚೆನ್ನಾಗಿರುತ್ತೆ ಎಲ್ಲ. 18 ಮಂತ್ ಇದೆ.
ಚೆನ್ನಾಗಿದೆ.
ಬೇಕು ಅಂತೀರಾ?
ಮಕ್ಕಳಿನ ಸ್ಕೂಲ್ ಬ್ಯಾಗ್ ರೇಟ್ ಅಂತೂ ಯಪ್ಪ ಏನು ಜಾಸ್ತಿ
ನಿಮ್ಗೆ ಯಾವ್ದು ಬೇಕು?
ಹಾ, ಯಾವ್ದು ತಗೋತೀಯ ನೀನು?
ಆಗೋಗ್ಬಿಟ್ಟಿದೆ ಅಂತಂದರೆ, ಒಂದು ಅಂಗಡಿಗೆ ಹೋದ್ವಿ 1200 ಸ್ಟಾರ್ಟಿಂಗ್ ಅಂತ ಅಂದರು.
ನೀನೇನು ಹಾಕೊಂಡು ಹೋಗ್ಬಿಡ್ತೀನಿ ಬ್ಯಾಗಲ್ಲಿ.
ಆಮೇಲೆ ಇದು ಜಯನಗರ್ 4th ಬ್ಲಾಕಲ್ಲಿ BDA complex ಅಪೋಸಿಟಲ್ಲೇ ಲೆಫ್ಟ್ ಸೈಡಲ್ಲಿ.
ಇದು ಓಕೆ ಅನ್ಸುತ್ತೆ ನಿನ್ಗೆ. ಸಿಂಪಲ್ ಆಗಿದೆ,
ಹಂಗೆ ಆ ಅಂಗಡಿಗೆ ನಾನು ಮೊದಲು ಒಂದೆರಡು ಸಲ ಹೋಗಿದ್ದೆ.
ಸಿಂಪಲ್ ಆಗಿದೆ,
ಮಂಗಳೂರು ಕಡೆಯವರೇ ಅವರು, ಅಂದರೆ ಮಂಗಳೂರವರೇ.
ಒಂದ್ ಸ್ವಲ್ಪ ತಾಕ್ದಷ್ಟೇ ಬಿದೋಗ್ಬಿಡ್ತು.
ಒಂದು ಸ್ವಲ್ಪ ಓಕೆ ರೇಟ್ಗಳೆಲ್ಲ ಡಿಸ್ಕೌಂಟಲ್ಲಿ ಹಾಗೂ ಒಂದು ಸ್ವಲ್ಪ ಕಡಿಮೆದು ಕ್ವಾಲಿಟಿಲೇ ಚೆನ್ನಾಗಿರೋದ್ರಲ್ಲೇ ಒಂದು ಸ್ವಲ್ಪ ಕಡಿಮೆ ರೇಟ್ ಹಾಕಿ ಕೊಡ್ತಾರೆ.
ಯಾವ್ದು ಬೇಕು? ಇದು ಬೇಕಾದ್ರೆ ತಗೊಳ್ಳಿ, ಅದು ಚೆನ್ನಾಗಿದೆ. ಈ ಕಲರ್
ನಾನು ಅಲ್ಲಿ ಕೂಡ ಬ್ಯಾಗ್ ಒಂದು ಐದಾರು ಬ್ಯಾಗ್ ನೋಡಿಬಿಟ್ಟು ಆಮೇಲೆ 900 ರುಪೀಸ್ಗೆ ಒಂದು ಬ್ಯಾಗ್
ಲಡ್ಡು
ಇದೇ ಎರಡರಲ್ಲಿ ಒಂದು ಆಪ್ಷನ್.
ತೊಗೊಂಡೆ. ಬಟ್ ಅದು ತುಂಬಾ ಚೆನ್ನಾಗಿತ್ತು, ಪರವಾಗಿಲ್ಲ, 900 ರುಪೀಸ್ಗೆ ವರ್ತ್ ಅಂತ ಅನ್ನಿಸ್ತು.
ಅದು ಚೆನ್ನಾಗಿದೆ.
ಸೊ ನಾನು ಅದೇ ಬ್ಯಾಗ್ ತೊಗೊಂಡೆ ನೋಡಿ, ಇದು ಅವಳ ಕೈಯಲ್ಲಿದೆ ಅಲ್ಲ, ನನ್ನ ಮಗಳ ಕೈಯಲ್ಲಿ ಅದೇ ಬ್ಯಾಗ್ ಆರೆಂಜ್ ಕಲರ್ದು ನಾನು ತೊಗೊಂಡಿರೋದು.
ಒಂದ್ ನಿಮಿಷ, ನಾನು ಆ ಕಡೆ ಹೋಗ್ತೀನಿ. ಯಾವ್ದು
ಮೂರಲ್ಲಿ ಸೆಲೆಕ್ಟ್ ಮಾಡು. ಸರಿ, ಅವ್ರ ಹತ್ರ ಪ್ರೈಸ್ ಏನ್ ಹಾಕೊಡ್ತಾರಂತ ನೋಡು.
ನೋಡಿ ಯಾವ್ದು ಬೇಕು. ಅದೇ ಇರ್ಲಿಯಾ? ಬೇರೆ ಏನು ಬೇಕು ಮೇಡಮ್ ನಿಮಗೆ? ಹ್ಯಾಂಡ್ ಬ್ಯಾಗ್ ತಗೊಳ್ಳಿ.
ಏನ್ ಪ್ರೈಸ್ ಹಾಕೊಡ್ತೀರಾ?
ನಿಮ್ಗೆ ಹ್ಯಾಂಡ್ ಬ್ಯಾಗ್ಸ್ ಬೇಕಾದ್ರೆ ತಗೊಳ್ಳಿ. ಈ ಥರ ಹ್ಯಾಂಡ್ ಬ್ಯಾಗ್ಸ್ ನೋಡ್ತೀರಾ?
ನನ್ನ ಹಸ್ಬೆಂಡ್ ಬಂದು ತಗೊಂಡು ತಗೊಂಡ್ ಬಂದ್ ಬಿಡ್ತಾರೆ ಈ ತರ.
ಸ್ಲಿಂಗ್ ಬ್ಯಾಗ್ಸ್ ಕಾಲೇಜ್ ತಗೊಳ್ಳಿ.
ನನಗೆ ಬ್ಯಾಗ್ ಏನು ಬೇಡ,
ಬೇಕಿದ್ರೆ ತಗೊಳ್ಳಿ, ಕಮ್ಮಿ ಕೊಡ್ತೀನಿ.
ನನಗೆ ಬ್ಯಾಗ್ ಬೇಡ. ನನ್ಗೆ ಬೇಕಂದ್ರೆ ಅವಾಗ ಬರ್ತೀನಿ.
ಬೇಕಿದ್ರೆ ಬನ್ನಿ.
ಡೈರೆಕ್ಟ್ ಇಲ್ಲೇ ಬರ್ಲಿ.
ಜಾಸ್ತಿ ಇಲ್ಲ, ಇಷ್ಟಿದೆ ನೋಡಿ. ಇಷ್ಟು MRP ಕಸ್ಟಮರಿಗೆ ಕೊಡೋದು. ಇಷ್ಟು ಮಾಡಿ, ಇನ್ನೊಂದ್ಸರಿ ಬರಬೇಕು. 930 ಮಾಡಿ. ಜಾಸ್ತಿ ಅಲ್ಲ, ರೀಸನಬಲ್ ನಿಮಗೆ.
ಜಾಸ್ತಿನ ಆಯ್ತು ಅದು.
ಇನ್ನೊಂದ್ಸರಿ ಬರಬೇಕಲ್ಲ, ಬೆಸ್ಟ್ ಪ್ರೈಸ್.
ಕಡಿಮೆ ಆಗ್ತೀನಿ ಕಡಿಮೆ ಆಗ್ತೀನಿ ಅಂತ ಅಂದ್ಬಿಟ್ಟು ಎಷ್ಟು?
ಕ್ವಾಲಿಟಿ ಚೆನ್ನಾಗಿದೆ. ಕಮ್ಮಿದಿದೆ, ಕಮ್ಮಿ ಬೇಕಾದ್ರೆ ನಿಮ್ಗೆ ಚೆನ್ನಾಗಿರೋದು ಕೊಡ್ತಾ ಇದ್ದೀನಲ್ಲ. ಜಾಸ್ತಿ ಇರಲ್ಲ, ರೀಸನಬಲ್. ಓಕೆನಾ? ಬೇರೆ ಏನು ಬೇಕು?
850 ತಗೊಳ್ಳಿ, 850 ತಗೊಳ್ಳಿ.
ಕಮ್ಮಿ ಮಾಡಿದ್ದೀನಿ, ಇನ್ನೊಂದು 130 ಇಲ್ಲ, ಜಾಸ್ತಿ ಇರಲ್ಲ.
ನಾನು 800 ಹೇಳಿ, 850 ಅಂತ ನೋಡಿ.
900 ಮಾಡಿ, ಖುಷಿಯಿಂದ ಮಾಡಿ ತಗೊಳ್ಳಿ.
ಇಲ್ಲ, 850 ತಗೊಳ್ಳಿ.
ಇನ್ನೊಂದ್ಸರಿ ಬರಬೇಕಲ್ಲ, ಅದಕ್ಕೋಸ್ಕರ ಬೆಸ್ಟ್ ಪ್ರೈಸ್.
ಕ್ಯಾಶ್ ನಂದು, ಕ್ಯಾಶ್ ನಂದು.
ಅದರ ಮೇಲೆ ಸ್ವಲ್ಪ ಹಾಕೊಡಿ ಮೇಡಮ್, ಖುಷಿಯಿಂದ ಕೊಡಿ, ಆಯ್ತಾ?
ನಾನು ಸ್ಕ್ಯಾನ್ ಮಾಡ್ತಾ ಇಲ್ಲ, ನಂದು ಕ್ಯಾಶ್. ನೀವೇ ತಗೋಬೇಕು, ಕೊಡ್ಬೇಕು.
ಹಾಂ,
ಸ್ಕ್ಯಾನ್ ಮಾಡಿದ್ರೆ
ನಾನಿಲ್ಲಿ ಫುಲ್ಲು ಬಾರ್ಗಿನ್ ಮಾಡ್ತಾ ಇದ್ದೀನಿ, ಕಂಜೂಸ್ತನ ಅಂತ ಅಂದ್ಕೊಂಬೇಡಿ.
ಫೋನ್ ಪೇ ಮಾಡಿ.
ಈ ಥರ ಮಾಡಿದ್ರೇ ಬ್ಯಾಂಗ್ಳೂರಲ್ಲಿ. ಯಾಕೆ ಅಂತ ಅಂದರೆ,
850 ತಗೊಳ್ಳಿ.
ತುಂಬ ಕಮ್ಮಿ ಆಯ್ತು, 900 ಮಾಡಿ.
ಇಲ್ಲ ಅಂತ ಅಂದರೆ ಒಂದು 10 ರುಪೀಸ್
ಅದು ಕಡಿಮೆ ಇಲ್ಲ.
9
ಇದು ಅದು
50 ರುಪೀಸ್ ಕಡಿಮೆ ಕೇಳಿದ್ರೆ ಅವ್ರು ಬೇಗ ಕೊಟ್ಬಿಡ್ತಾರೆ. ಅವರು ಏನು ಲಾಭ ಇಟ್ಕೊಳ್ದಿರ ಏನು ಕೊಡಲ್ಲ ಅಲ್ವಾ?
ಈ ತರ ಬ್ಯಾಗ್ ಎಷ್ಟು?
ಅದೆಲ್ಲ ಬೇರೆ ಬೇರೆ ವೀಲ್ಸ್ ಇರೋದು ನಿಮಗೆ ಸ್ಟಾರ್ಟಿಂಗ್ 700 ಇದೆ ಆ ಮೇಲೆ.
ಸೊ ಆದಷ್ಟು ನಾವು ಕೂಡ ಬಾರ್ಗಿನ್ ಮಾಡಬೇಕಾಗತ್ತೆ. ಸೊ ಮಾಡಿದೆ ನಾನು ಅಷ್ಟೇ.
ಎಷ್ಟು ಮಿನಿಟ್ಸ್ ಆಯ್ತು
258.
ಸಾಕು.
ನಡೀರಿ.
ठीक है, नहीं छोड़. ಸೈಡ್ ಈ ತರ ಬ್ಯಾಗ್ ಸೈಡ್
ನನಗೆ ಶಾಪಿಂಗಲ್ಲಿ ಜಯನಗರ್ ಏನಾದರೂ ಬೇಕು ಅಂತಂದರೆ ಜಯನಗರ್ 4th block ಹೋದರೆ ಎಲ್ಲನೂ ಸಿಕ್ಕಿರುತ್ತೆ, ಎಲ್ಲ ಶಾಪ್ಗಳು ಇರುತ್ತೆ ಅಲ್ಲಿ.
ಈ ತರ ಏನ್ ಪ್ರೈಸ್ ಸ್ಟಾರ್ಟಿಂಗ್ ಇರೋದು?
ಮತ್ತು ಇಲ್ಲಿ ಒಂದು ಸೈಡು ಇದಿರುತ್ತಲ್ಲ, ಬ್ಯಾಗಲ್ಲಿ ವೀಲ್ಸ್ ಇರುತ್ತಲ್ಲ, ಟ್ರಾಲಿ ಅಲ್ಲ ಬಟ್ ಟ್ರಾಲಿ ಥರನೇ ಇರುತ್ತಲ್ಲ, ಆ ಥರ ಬ್ಯಾಗ್ ಬೇಕಿತ್ತು.
ಸ್ಟಾರ್ಟಿಂಗ್
ಬಟ್ ತುಂಬಾ ಇದು ಕೂಡ ತುಂಬಾ ಕಾಸ್ಟ್ಲಿ ಅಂತ ಹೇಳ್ತಾ ಇದ್ರು.
ಕಡಿಮೆ ಇಲ್ಲ ಸರ್. ಇಲ್ಲ, ಇದು ಬೇಕಂತ ಇದೆ.
ನನಗೆ ಅಷ್ಟು ಕಾಸ್ಟ್ಲಿ ಬೇಡ ಅವಳಿಗೆ ಅಂತ ಅಂದ್ಬಿಟ್ಟು ಜಸ್ಟ್ ಬರೀ ಬ್ಯಾಗು ಪ್ಯಾಕ್ ಮಾಡ್ಕೊಂಡು, ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗೋಕ್ಕಷ್ಟೇ. ಇದು ಮಗಳಿಗೆ ನಾನು ಸ್ಕೂಲ್ ಚೇಂಜ್ ಮಾಡಿದ್ದೀನಿ. ಯಾವ ಸ್ಕೂಲು ಏನು ಅಂತ ಮುಂದಿನ ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಇದು ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಇಷ್ಟರಲ್ಲೇ ಮಾಡಿರೋದು. ಅದಕ್ಕೆ ನಾನು ಆ ಅಂಗಡೀಲಿ ಬ್ಯಾಗ್ ತೊಗೊಂಡಿಲ್ಲ. ಆಮೇಲೆ ಇನ್ನೊಂದು ಅಂಗಡೀಲಿ ನನಗೆ ಅದು ಬರೀ 700 ರುಪೀಸ್ಗೋ 750 ರುಪೀಸ್ಗೇನೋ ಸಿಕ್ತು. ಸೊ that ನಾನು ಅಲ್ಲೇ ತೊಗೊಂಡ್ಬಿಟ್ಟೆ. ಅದ್ರದ್ದು ವಿಡಿಯೋ ಮುಂದೆ ಬರುತ್ತೆ ನೋಡಿ.
ಏನ್ ಪ್ರೈಸ್ ಇದು?
ಇಲ್ಲ ಇಲ್ಲ.
ಎನಿಥಿಂಗ್ ಹ್ಯಾಪನ್, ಸರ್ವಿಸ್ ಫ್ರೀ ಅದರಲ್ಲಿ. ಶಾರ್ಟ್ ಏನಾದರೂ ಇದು ಕಂಪ್ಲೇಂಟ್ಸ್ ಬಂತಂದ್ರೂ ಸರ್ವಿಸ್ ಫ್ರೀ ಸಿಗುತ್ತೆ.
ಏಯ್. ಕಡಿಮೆ ಇಲ್ಲ? ಕಡಿಮೆ ಇದೆ.
1.5 ಇದೆ.
ಅಲ್ಲ, ಇದು ಬೇರೆ ಏನಾದ್ರೂ ಓಕೆ, ನಮಗೆ ಸ್ವಲ್ಪ ಕಡಿಮೆನೇ ಬೇಕಿತ್ತು. ಮೊದಲಿಗೆ ಹಾಸ್ಟೆಲ್ಗೆ ಹೋಗಕ್ಕೆ ಅದು
ನಿಮಗೆ ಸ್ಟೋರ್ ಮಾಡಿಡೋಕ್ಕೆ ಬೆಸ್ಟ್ ಅಲ್ಲ ಮೇಡಮ್?
ಊರಿಗೆ ಆಗಲ್ಲ ಅದು.
ಆ ಥರ ಆಗಲ್ಲ.
ಊರಿಗೆ ಆಗಲ್ಲ. ಇನ್ನು ಬೇರೆ ತರ ಬ್ಯಾಗ್ ಬರತ್ತಲ್ಲ?
ಬೇರೆ ಕಿಟ್ಟಲ್ಲಿ ಸಿಗುತ್ತೆ ಮೇಡಮ್, ವೀಲ್ ಇಲ್ಲದೆ ಇರೋದು. ವೀಲ್ ಇಲ್ಲದೆ ಇರೋದು ನಿಮಗೆ ಸಿಗುತ್ತೆ.
ವೀಲ್ ಇಲ್ಲದೆ ಇರೋದಿಲ್ಲ. ಇದು ವೀಲ್ ಇರೋದನ್ನು ಇವಾಗ ಬೇರೆ ತರ ಬ್ಯಾಗ್ ಬರುತ್ತಲ್ಲ,
ಬೇರೆ ಯಾವ ಥರ?
ಅಲ್ಲಿ ಹಾಕಿದಿರಲ್ಲ ಪಿಸ್ತಾ ಕಲರ್ದು, ಆ ತರದ ಸ್ವಲ್ಪ ಹೀಗೆ ಎತ್ತರಕ್ಕೆ ಬರುತ್ತಲ್ಲ.
ಅದು ಎಕ್ಸ್ಪೆಂಡಬಲ್, ಎಕ್ಸ್ಟೆಂಡ್ ಮಾಡ್ಬೋದು.
ಹಾ ಹಾ, ವೀಲ್ಸ್ ಇರುತ್ತೆ, ಅದಕ್ಕೂ ಬರುತ್ತೆ.
ಅದು ಎಕ್ಸ್ಟೆಂಡ್. ಅದರಲ್ಲಿ ವೀಲ್ ಬರಲ್ಲ. ಫ್ಯಾನ್ಸ್ ಆಗುತ್ತೆ. ನಮ್ಮ ಹತ್ರ ಈ ಥರ ಹೆವಿ ಡ್ಯೂಟಿ ಬರೋದು.
ಎಷ್ಟಂದ್ರೆ ಇದು ಲಾಸ್ಟು?
1150 ಹೇಳಿ. ಅಭಿಜ, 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 ಏಯ್.
ಅಂದ್ರೆ
1495 1150 ಬರ್ತದೆ. ಒಂಥರ.
ಓ, ಎಕ್ಸಿಮ್ ಗೊತ್ತಾ?
ಹ್ಞೂ, ಅದಂದ್ರೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್. 25 ಕೆಜಿ ಕೆಪಾಸಿಟಿ ಇದೆ, 25 ಕಿಲೋ ಹಾಕ್ಬೋದು.
ಇದು ತುಂಬಾ ಹೆವಿ ಬರುತ್ತೆ ಮೇಡಮ್ ಯೂಸ್.
ನಮಗೆ ಅಷ್ಟು ಬೇಡ ಸರ್, ಕ್ವಾಲಿಟಿ.
ಇಷ್ಟು ಬರುತ್ತೆ.
ಅಷ್ಟು.
ಕ್ವಾಲಿಟಿ ಚೆನ್ನಾಗಿದೆ ಮೇಡಮ್.
ಇವೆಲ್ಲ
ಅದೆಲ್ಲ 20.
ಇದು
30.
ಯಾವ ಬ್ಯಾಗ್ ಅವನು ಸಬ್ಸ್ಕ್ರೈಬ್
తిని ಒಳ್ಳೆ ತಾನಮ್ಮ,
ಯಾವುದು?
ಮಾಡಿಸ್ಕೊಳ್ಳೋದು ಮರ್ತೋದ್ನಲ್ಲೇ ನಾನು ವರ್ಷಿ.
ಒಳ್ಳೆ ಆಯುರ್ವೇದಿಕ್ ತಾನಮ್ಮ.
ಮತ್ತೆ ಇವು?
ಯಾವುದು? 30 ಅದು. ಅದರಲ್ಲಿ ಬಿಗ್ ಸೈಜ್ 50 ಆಗುತ್ತೆ, ಸ್ಮಾಲ್ ಸೈಜ್ 20 ಆಗುತ್ತೆ. ಈ ಥರ ಬರುತ್ತೆ.
ಇದು
50 ಆಗುತ್ತೆ.
20ಯಲ್ಲಿ ಯಾವ್ದು ಇಲ್ವಾ?
20ಯಲ್ಲಿ ಕಮ್ಮಿ ಅಲ್ಲ, ಜಾಸ್ತಿ.
ಇವೆಲ್ಲ ಎಂತ ಎಂತ ಪ್ರೈಸ್?
50 ಇದೆಲ್ಲ ಹ್ಯಾಂಡ್ ಫಿನಿಶಿಂಗ್.
లేదు అదే రేట్.
ಇದು 50.
డబుల్ వెలేనా మండీలో? మండీలో డబుల్ రేట్ అది.
ಅದು ತುಂಬ
నాగపంచమి ఇది తులసి పండుగ వచ్చేప్పుడు.
ರಾಗಿ ಫಸ್ಟ್ಗೆ ಟೈಟ್
ఏదో ఉంది సంవత్సరం మంత్స్.
ಮಾಮ.
50 రూపాయలు 50.
ಎಷ್ಟು? ಇಲ್ಲ.
సోమ 50 ಇದೆಯಾ?
ಚೇಂಜ್ ಎಲ್ಲ ಆಗ್ತದೆ ನಾನು.
ಅಷ್ಟೇ. ಏನ್ ನಮ್ಮ ಮಮ್ಮಿ ಸ್ವಿಚ್ ಆಫ್?
ಬಾನು. ಸ್ವಾಮಿ ಬಿಡು.
ಯಾವ ಸೀರೆ ತಂದರೂ ಮ್ಯಾಚಿಂಗ್ ಬ್ಲೌಸ್ ಸಿಗುತ್ತೆ. ಯಾವ ಸೀರೆ ತಂದರೂ ಮ್ಯಾಚಿಂಗ್ ಬ್ಲೌಸ್ ಸಿಗುತ್ತೆ. ಮನು, ಬ್ಯಾಗ್ ತಗೋ ಹೋಗು. ಓ. ಐಸ್ ಕ್ರೀಮ್ ನೋಡೋದು ಹೆಂಗಾಗಿದೆ.
ಅದು. ಏ ಲಡ್ಡು, ಏ ಲಡ್ಡು, ಸ್ಲಿಪ್ಪರ್ಸ್ ಬೇಕಾ? ಅತ್ತೆ. Hello madam. ತಗೊಂಡಿಲ್ವಾ ಶೂಸು?
ಶೂಸ್ ತೊಗೊಂಡಿಲ್ಲ, ಶೂಸ್ ತೊಗೊಂಡು.
ನೋಡಲ್ ಕಲರ್ ಚೆನ್ನಾಗಿಲ್ಲ, ಕಲರ್ ಚೆನ್ನಾಗಿಲ್ಲ.
ಕಡಲೆಕಾಯಿ ಕಡಲೆಕಾಯಿ
ಮತ್ತೆ ಏನ್ ತಗೋಬೇಕು?
ಆಯ್ತು ನೋಡು. ನಂತರನೇ.
ತಮ್ಮನ ಸ್ಕೂಲ್ ಕರ್ಕೊಂಡು ಹೋಗ್ತೀನಿ, ಬ್ಯಾಗ್ ಒಳಗೆ ಹಾಕೊಂಡು.
ಹ್ಞೂ ಹ್ಞೂ ಪಾಪು. ಅದ್ರ ಪ್ಯಾಂಟ್ ಅದ್ರ ಜೊತೆನೇ ಇಟ್ಟಿದ್ದೀನಿ. ಹಾ, ಅದ್ರ ಪ್ಯಾಂಟ್ ಇದ್ರ ಜೊತೆನೇ ಇಟ್ಟಿದ್ದೀನಿ.
ಹ್ಮ್. ಪಾಪು.
ಒಂದು ಪಾಸ್ ಮಾಡು. ಇದ್ರ ಟಾಪ್ ಇರ್ಬೇಕಲ್ಲ, ಅದ್ರ ಟಾಪ್ ಬಟನ್ ಹಾಕಕ್ ಕೊಡ್ಬೇಕು. ಇದು ಫ್ರಾಕ್, ಇದ್ರ ಪ್ಯಾಂಟ್ ಇದ್ರೊಳಗಡೆನೆ ಇಟ್ಟಿದ್ದೀನಿ. ಹಾ,
ಹ್ಮ್.
ಅವ್ರು ಹೇಳಿರೋದ್ಕಿಂತ ಎರಡೆರಡು ಜಾಸ್ತಿನೇ ಹಾಕಿದ್ದೀನಿ.
ಹ್ಮ್.
ಪಾಪು, don't make noise. Slip shorts ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ.
ಹ್ಮ್.
1 2 3 4 5 6 7 T shirts ಇದೆ.
ಹ್ಮ್.
7 T shirts, pants ಎಷ್ಟು? 1 2 3 4 5 ಇದೆ ಪ್ಯಾಂಟ್ಸು. ಇನ್ನೊಂದು ಎಕ್ಸ್ಟ್ರಾ ಹಾಕ್ತೀನಿ.
ಹ್ಮ್.
ಬೆಡ್ ಸ್ಪ್ರೆಡ್ ಪಿಲ್ಲೋ ಒಂದಿದೆ. ಕ್ಯಾಪು ಜಾಕೆಟ್ಸು ಇಲ್ಲಿದೆ, ಓಕೆನಾ?
ಹ್ಮ್.
ಆಮೇಲೆ ಬ್ಲ್ಯಾಂಕೆಟ್ಸು ಫಸ್ಟ್ ನೀನು ಇದೇ ಬೆಡ್ ಸ್ಪ್ರೆಡ್ ಯೂಸ್ ಮಾಡು.
ಹಾಂ. ಹಾಂ.
ಬೆಡ್ ಸ್ಪ್ರೆಡ್ ಇದೇ ಯೂಸ್ ಮಾಡಬೇಕು, ಓಕೆ?
ಹಾಂ.
ಇದೇ ಹಾಕು ಫಸ್ಟು.
ಹ್ಮ್.
ಸಾಕ್ಸು ಇಲ್ಲೇ ಇಟ್ಟಿದ್ದೀನಿ.
ಹಾಂ.
ಕರ್ಚೀಫು ಇಲ್ಲೇ ಇದೆ. ಇನ್ನ ಐತಲ್ಲ ಕರ್ಚೀಫು, ಇನ್ನ ತಗೋ.
6 ಇದೆ.
ನಿನ್ ವಸ್ತು ನೀನೇ ಜವಾಬ್ದಾರಿಯಿಂದ ಇಟ್ಕೋಬೇಕು ನೀಟಾಗಿ.
ಹ್ಞೂ.
ಆಮೇಲೆ ಇಟ್ಕೋಬೋದು ಆಮೇಲೆ ಇಟ್ಕೋಬೋದು ಅಂತೆಲ್ಲ ಅನ್ಕೋಬೇಡ. ಫಸ್ಟ್ ಬಂದಿದ ತಕ್ಷಣ ಅದ್ ಕೆಲಸ ಮಾಡ್ಕೋಬಿಡು.
ಹ್ಞೂ. ನಾವು ಎಷ್ಟು ಗಂಟೆ ಹೋಗ್ಬೇಕು ಸೆಕೆಂಡಿಗೆ?
ಹಾ,
ಸೆಕೆಂಡಿಗೆ ಎಷ್ಟು ಗಂಟೆ ಹೋಗ್ಬೇಕು?
ಅದು ಗೊತ್ತಿಲ್ಲ, ಅವ್ರು ತಿಳಿಸ್ತಾರೆ. ಇಲ್ಲೇ ಇಟ್ಟಿದ್ದೀನಿ ಆಂಕೀಸ್ ಎಲ್ಲ.
ಹ್ಞೂ.
ಆಮೇಲೆ ಇವೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಹಾಕೊಂಡ್ಬಿಡ್ಬೇಕು. ಎಲ್ಲ ಸಪ್ರೇಟ್ ಆಗಿ ಹಾಕೊಂಡ್ಬಿಡು. ಅದು ರಬ್ಬರ್ ಬ್ಯಾಂಡ್ಸ್ ಇದು ಬಾಕ್ಸು ಕೊಟ್ಬಿಡೋದು. ಇಲ್ಲಿದೆ ನೋಡು, ತುಂಬಾ ಚೆನ್ನಾಗಿದೆ. ಎರಡು ಎರಡು ತಗೊಂಡು ಒಂದು ತಗೊಂಡು. ಸ್ವಿಮ್ ಸೂಟ್ ಎಲ್ಲಿದೆ? ಸಾಕು ಬಿಡು.
ಪಾಪು.
ಸಾಕು.